ಅಂತ ಹೇಳಿದ್ರೆ, ಬರವಣಿಗೆ ನನಗೆ ನನ್ನ ಉಸಿರು. ಬರವಣಿಗೆ ಇಲ್ಲದೆ ನಾನು ಉಳಿಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟೊಂದು ನನಗೆ ಅದರ ಜೊತೆ ತಾತ್ಯಾತ್ಮತೆ ಇರೋದ್ರಿಂದ ನಾನು, ಹೇಳ್ತಾರಲ್ಲ, ಯಾರು ಕೇಳಲಿ ಬಿಡಲಿ, ಹಾಡುವುದೇ ನನ್ನ ಕರ್ಮ ಅಂತ. ಆ ಥರ ಯಾರು ಒಪ್ಪಲಿ ಬಿಡಲಿ, ಅದ್ರ ಮೇಲೆ ವಿರುದ್ಧ ಹೋಗಲಿ ಸರಿ ಹೋಗಲಿ, ನಾನು ಬರೆಯೋದೇ ನಂದು ಒಂದು ಕರ್ಮ ಅನ್ನೋ ರೀತಿಲಿ ನಾನು ಸುಮ್ಮನೆ ನನ್ನ ಪಾಡಿಗೆ ನಾನು ಬರ್ಕೊಂಡಿದ್ದೆ. ಆದರೆ ನಮ್ಮ ಕನ್ನಡದ ಜನ ತುಂಬ ಸುಹೃದಯರು. ನನ್ನ ಯಾವುದೇ ಬರವಣಿಗೆಯನ್ನು ಕೂಡ ಸ್ವಾಗತಿಸಿದರು, ಅದನ್ನು ಇಷ್ಟಪಟ್ಟರು, ಅದಕ್ಕೆ ಮನ್ನಣೆ ಕೊಟ್ಟರು, ಅದನ್ನು ತಮ್ಮದಾಗಿಸ್ಕೊಂಡ್ರು. ಹೀಗಾಗಿ ನನಗೆ ಅನೇಕ ರೀತಿಯಲ್ಲಿ ಅವರ ಮೆಚ್ಚುಗೆಯ ಮೂಲಕ ನನಗೆ ಪ್ರೋತ್ಸಾಹವನ್ನು ಕೂಡ ಕೊಡ್ತಾ ಹೋದರು. ಆಮೇಲೆ ಇನ್ನೂ ಒಂದು ಅಂಶ ಏನು ಅಂತ ಹೇಳಿದ್ರೆ, ನನ್ನದೊಂದು ಸಣ್ಣ ಕತೆ, ಇದು ಕರಿನಾಗರಗಳು ಅಂತ ಅದು ಪ್ರಕಟ ಆಗಿರೋದು. ಅದನ್ನು ನಮ್ಮ ಖ್ಯಾತ ನಿರ್ದೇಶಕರಾದ ಗಿರೀಶ್ ಕಾಸರವಳ್ಳಿಯವರು ಅದನ್ನು ತುಂಬ ಇಷ್ಟಪಟ್ಟರು. ಅವ್ರು ಬಂದು ಅದನ್ನು ನಾವು ಸುಮಾರು 2 ವರ್ಷಗಳಿಂದ ಒಂದು ಕಥೆಯನ್ನು ನಾವು ಹುಡುಕ್ತಾ ಇದ್ದೀವಿ. ಇವತ್ತೇನೋ ನಮಗೆ ಡಿಸ್ಟ್ರಿಕ್ಟ್ ಲೈಬ್ರರಿಯಲ್ಲಿ ನಮ್ಮ ತಂಡಕ್ಕೆ ಸಿಕ್ತು ಅದು. ಅದನ್ನು ನಾವು ಚಲನಚಿತ್ರವನ್ನಾಗಿ ಮಾಡ್ತೀವಿ, ನಮಗೆ ಅವಕಾಶ ಕೊಡಿ ಅಂತ, ಅನುಮತಿ ಕೊಡಿ ಅಂತ I M Vittal Murthy ಮತ್ತು ತಾರಾ ಅದರ ಪ್ರೊಡ್ಯೂಸರ್ಸು. ಹೀಗಾಗಿ ಇಬ್ಬರು ಕೂಡ ಮತ್ತು ಅಭಿನೇತ್ರಿ ತಾರಾ ಅವರಿಗೆ ಹೊಂದತಕ್ಕಂಥ ಮಹಿಳೆಯ ಒಂದು ಕೇಂದ್ರ ಪಾತ್ರ ಇರ್ತಕ್ಕಂಥ ಕತೆ ಅವ್ರಿಗೆ ಬೇಕಿತ್ತು. ಹೀಗಾಗಿ ಅವರನ್ನು ಕೇಳಿದಾಗ ನಾನು ಅವ್ರಿಗೆ, ಯಾಕೆಂದರೆ ಗಿರೀಶ್ ಕಾಸರವಳ್ಳಿಯವರಂಥ ಭಾಳ ಸೂಕ್ಷ್ಮಗ್ರಾಹಿ ಅದನ್ನು ಒಂದು ಚಲನಚಿತ್ರವಾಗಿ ಮಾಡ್ತೀವಿ ಅಂದರೆ ಅದು ನಮಗೆ ತುಂಬ ಹೆಮ್ಮೆಯ ವಿಚಾರ. ಹೀಗಾಗಿ ನಾನು ಅವ್ರಿಗೆ ಅನುಮತಿ ಕೊಟ್ಟೆ. ಅವರು ಅದನ್ನು ಒಂದು ಹಸೀನಾ ಅನ್ನುವಂಥ ಒಂದು ಚಲನಚಿತ್ರವನ್ನಾಗಿ ಮಾಡಿದರು 2004ರಲ್ಲಿ. ಅದು ಆ ಫಿಲಮ್ 3 ರಾಷ್ಟ್ರ ಪ್ರಶಸ್ತಿಯನ್ನು ಪಡೀತು. ಅದಕ್ಕೆ ಕನ್ನಡದ ಒಬ್ಬ ನಟಿಗೆ ಮೊಟ್ಟ ಮೊದಲಿಗೆ ಬಂದಂತಹ ಪ್ರಶಸ್ತಿ, ಮತ್ತು ನಿರ್ದೇಶಕರಿಗೂ ಬಂತು. ಮತ್ತು ನನ್ನ ತಂಗಿ ಇಶ್ರತ್ ನಿಸಾರ್ ಅಂತ ಅವಳು ಅದಕ್ಕೆ ಕಾಸ್ಟ್ಯೂಮ್ ಮಾಡಿದ್ದು, ಅವಳಿಗೂ ಕೂಡ ರಾಷ್ಟ್ರ ಪ್ರಶಸ್ತಿ ಬಂತು. ಮತ್ತು ಬಹಳ ಹೊರದೇಶಗಳ ಕಾನೆ ಮೊದಲಾದ ಫಿಲಮ್ ಫೆಸ್ಟಿವಲ್ಗಳಲ್ಲಿ ಅದರ ಪ್ರದರ್ಶನ ಆಗಿ ಭಾಳಷ್ಟು ಅದಕ್ಕೆ ಮನ್ನಣೆ ಬಹುಮಾನಗಳು ಎಲ್ಲವೂ ಕೂಡ ಸಿಕ್ಕಿವೆ. ಹೀಗಾಗಿ ಅನೇಕ ರೀತಿಯಲ್ಲಿ ನನ್ನ ಪಾಡಿಗೆ ನಾನು, ಹಾಸನ ನಮ್ಮದು ಸಿಟಿನೂ ಅಲ್ಲ ಹಳ್ಳಿನೂ ಅಲ್ಲ, ಆ ಥರದ ಒಂದು ಊರು. ನಮ್ಮ ಪಾಡಿಗೆ ನಾವು ಬರ್ಕೊಂಡು ಎದುರಿಗೆ ಸಿಕ್ಕವ್ರ ಜೊತೆ ನಮಸ್ಕಾರ ಮಾಡಿಕೊಂಡು ಉಭಯ ಕುಶಲೋಪರಿ ಮಾಡಿಕೊಂಡು, ತೀರಾ ಅನ್ಯಾಯ ಆದರೆ ಬೀದಿಗಿಳಿದು ಅದರ ವಿರುದ್ಧ ಪ್ರತಿಭಟನೆ ಮಾಡ್ಕೊಂಡು ನನ್ನ ಲಾಯರ್ಗಿರಿ ಮಾಡ್ಕೊಂಡು ನಾನು ಸುಮ್ಮನೆ ಇದ್ದೆ. ಕಾರ್ಯಕ್ರಮಗಳನ್ನ ನಾನು ಅಟೆಂಡ್ ಮಾಡಿಕೊಂಡು. ಅಂದರೆ ಯಾಕೋ ನನಗೆ ಒಂದು ರೀತಿಯಲ್ಲಿ ಇದು ನನ್ನ ಕತೆಗೆ ಓದುಗರು ಜಾಸ್ತಿ ಆಗಬೇಕು, ನನ್ನ ಕತೆಗಳಿಗೆ. ಇದು ಬಹಳ ಹೆಚ್ಚಿನ ಆಸೆಗಳು ನನಗೇನೂ ಇರಲಿಲ್ಲ. ಯಾವತ್ತೂ ಕೂಡ ನನಗೆ ಯಾವ ಬಹುಮಾನವನ್ನು ಕೊಡಿ ಅಂತ ಇದುವರೆಗೂ ನಾನು ಯಾರಿಗೂ ಅರ್ಜಿ ಗುಜರಾಯಿಸಿದವಳಲ್ಲ. ನನ್ನ ಪಾಡಿಗೆ ನಾನು ಬರ್ಕೊಂಡಿದ್ದಂಥವಳು. ಆಮೇಲೆ ನಾನು ನಮ್ಮ ಸ್ನೇಹಿತರೊಬ್ಬರು ಬಸವ ಬಿರಾದರ್ ಅಂತ ಇದ್ದಾರೆ, ಅವ್ರಿಗೆ ಕೇಳಿದೆ. ಅವರು ಇಂಗ್ಲೀಷ್ ಜರ್ನಲಿಸ್ಟ್. ನೀವು ನನ್ನ ಕತೆಗಳನ್ನ ಇಂಗ್ಲೀಷ್ಗೆ ಅನುವಾದ ಮಾಡೋಕ್ಕೆ ಸಾಧ್ಯ ಆಗತ್ತಾ ಅಂತ ಕೇಳಿದೆ. ಅವ್ರು ಹೇಳಿದರು, ನಾನು ಬ್ಯುಸಿ ಇದ್ದೀನಿ, ಯಾವುದೋ ಪ್ರಾಜೆಕ್ಟಲ್ಲಿದ್ದೀನಿ, ದೀಪಾ ಭಾಸ್ತಿಗೆ ಇದನ್ನು ನನ್ನ ಸ್ನೇಹಿತರವರು ಅಂತ ಅವ್ರ ನಂಬರ್ ಕೊಟ್ಟು ಇವರಿಗೆ ಕಳಿಸಿ ಅಂತ ಹೇಳಿದರು. ನಾನು ಅವ್ರಿಗೆ ಫೋನ್ ಮಾಡಿ ಹಸೀನಾ ಮತ್ತು ಇತರ ಕತೆಗಳು ನನ್ನ ಆವಾಗ 6 ಸಂಕಲನಗಳು ಪ್ರಕಟ ಆಗಿದ್ದು, ಸುಮಾರು 50-60 ಕತೆಗಳಿವೆ ಅದರಲ್ಲಿ, ದಪ್ಪ ವಾಲ್ಯೂಮ್ ಇದೆ ಅದು. ಅದನ್ನು ಕಳಿಸ್ಕೊಟ್ಟೆ ನಾನು ಅವ್ರಿಗೆ. ಇದರಲ್ಲಿ ನಿಮ್ಗೆ ಏನಾದರೂ ಕತೆಗಳು ಇಷ್ಟ ಆದರೆ ನೀವು ಅನುವಾದ ಮಾಡಲಿಕ್ಕೆ ಸಾಧ್ಯನಾ ನೋಡಿ ಅಂತ. ಅವರಿಗೆ ಇಷ್ಟ ಆದವು ಕತೆಗಳು. ಅವರು ಅದಕ್ಕಿಂತ ಮುಂಚೆ ಓದಿರಲಿಲ್ಲ, ನಂತರ ಓದಿದ್ರು ಅವರು. ಅವ್ರಿಗೆ ಇಷ್ಟ ಆಯಿತು. ಹೀಗಾಗಿ ಅವ್ರು ಹೇಳಿದರು, ನಾನು ಒಂದು ಕಥೆಯನ್ನು ಮೊದಲು ಇದು ಮಾಡಲಿಕ್ಕೆ, ಅನುವಾದ ಮಾಡಲಿಕ್ಕೆ ಅವಕಾಶ ಮಾಡಿ ಅಂತ ಹೇಳಿದರು. ಕೂಡಲೇ ಅದನ್ನು ಅನುವಾದ ಮಾಡಿ ಕಾಮನ್ವೆಲ್ತ್ ಒಂದೊಂದು ಸ್ಪರ್ಧೆಗೆ ಕಳಿಸ್ಕೊಟ್ರು, ಕಾಮನ್ವೆಲ್ತ್ ಕತೆಗಳ ಸ್ಪರ್ಧೆಗೆ ಕಳಿಸ್ಕೊಟ್ರು. ಅದು ಆವಾಗ 2022ರ ನವಂಬರ್ ಆ ತಿಂಗಳಲ್ಲಿ. ಆಮೇಲೆ ನನಗೆ ಫೋನ್ ಮಾಡಿ ಹೇಳಿದರು, ನಮ್ಮ ಕತೆ ಆಯ್ಕೆ ಆಗಿದೆ, ಲಾಂಗ್ ಲಿಸ್ಟ್ ಆಗಿದೆ ಅಂತ ಹೇಳಿದ್ರು. ಆವಾಗ ನಾನು ಮೊದಲು ಲಾಂಗ್ ಲಿಸ್ಟ್ ಅದೆಲ್ಲ ಕೇಳಿದ್ದು ಆವಾಗಲೇ ಮೊದಲು. ಹೌದಾ, ಲಾಂಗ್ ಲಿಸ್ಟ್ ಏನು ಅಂತ ಹೇಳಿದ್ರು. ಸುಮಾರು ಕತೆಗಳು ಬಂದಿತ್ತು, ಅದರಲ್ಲಿ ನಮ್ಮದು ಒಂದು 13 ಕತೆಗಳನ್ನ ಆಯ್ಕೆ ಮಾಡಿದ್ದಾರೆ, ಅದರಲ್ಲಿ ನಮ್ಮ ಕತೆ ಇದೆ ಅಂದರು. ಒಳ್ಳೇದು ಒಳ್ಳೇದು ಅಂತ ಹೇಳಿದೆ ನಾನು. ಆಮೇಲೆ ಮತ್ತೆ ಇನ್ನು 2 ತಿಂಗಳು ಕಳೆದು ಆಮೇಲೆ ಹೇಳಿದರು, ನಮ್ಮದು ಶಾರ್ಟ್ ಲಿಸ್ಟ್ ಆಗಿದೆ ಅಂದರು. ಅಯ್ಯೋ ದೇವ್ರೆ, ಏನಮ್ಮ ಶಾರ್ಟ್ ಲಿಸ್ಟು ಅದು ಅಂತ ಕೇಳಿದೆ. ಆ 13 ಕತೆಗಳ ಪೈಕಿ 6 ಕತೆಗಳನ್ನ ಸೆಲೆಕ್ಟ್ ಮಾಡಿದ್ದಾರೆ ಜ್ಯೂರಿಗಳು, ಲಂಡನ್ನಲ್ಲೋ ಎಲ್ಲೋ ಕೂತು ಅವ್ರು ಇಷ್ಟಪಟ್ಟಿದ್ದಾರೆ. ಅದರಲ್ಲಿ 6 ಕತೆಗಳಲ್ಲಿ ನಮ್ಮದು ಒಂದು ಕತೆ ಇದೆ ಅಂದರು. ಕಾದಂಬರಿಗಳು ಕೂಡ ಇದ್ವು ಅದರಲ್ಲಿ, ಒಂದು ಬೆಂಗಾಲಿ ಒಂದು, ಹಿಂದಿ 2, ನಮ್ಮ ಕನ್ನಡದ್ದು ಒಂದು 2 ಏನೋ ಈ ಥರ ಇದ್ವು. ಅದೆಷ್ಟು 6 ಕತೆಗಳು. ಆಮೇಲೆ ಮತ್ತೆ ಫೋನ್ ಮಾಡಿ ಹೇಳಿದ್ರು, ನಾವು ಗೆದ್ದೇ ಬಿಟ್ವಿ ಅಂದರು. ಓ, ಇದು ಒಳ್ಳೇದಾಯ್ತು.
ಆಯಿತು, ಚೆನ್ನಾಗಾಯಿತು ಅಂತ ಕಂಗ್ರ್ಯಾಚುಲೇಟ್ ಮಾಡಿದ್ವಿ. ಆದರೆ ಆ ಕಾಮನ್ವೆಲ್ತ್ ಸ್ಪರ್ಧೆದು ಒಂದು ಪ್ಯಾಕೇಜ್ ಏನು ಅಂದರೆ, ಅದರ ಎಲ್ಲ ಸುಮಾರು ಅನೇಕ ಕತೆಗಳನ್ನ, ನಾವಲ್ ಸಾಮಾನ್ಯವಾಗಿ ಕಾದಂಬರಿ ಇದ್ದರೆ ಇಡೀ ಕಾದಂಬರಿಯನ್ನು, ಅಥವಾ ಸಣ್ಣ ಕತೆಗಳಿದ್ದರೆ ಒಂದು ಪುಸ್ತಕ ಆಗುವಷ್ಟು ಕತೆಗಳನ್ನ ಇಂಗ್ಲೀಷ್ಗೆ ಅನುವಾದ ಮಾಡೋದಕ್ಕೆ ಮತ್ತು ಅದನ್ನು ಒಬ್ಬ ಇಂಗ್ಲೆಂಡ್ನ ಇವರು ಪಬ್ಲಿಷರ್ ಹತ್ರ ಪಬ್ಲಿಷ್ ಮಾಡಲಿಕ್ಕೆ ಅವಕಾಶ ಇದೆ ಅಂತ ಹೇಳಿಬಿಟ್ಟು ನಮಗೆ ಸಂಪರ್ಕ ಮಾಡಿದರು. ಆವಾಗ ದೀಪಾ ಭಾಸ್ತಿ ಉಳಿದಂಥ 11 ಕತೆಗಳನ್ನು ಕೂಡ ಆಯ್ಕೆ ಮಾಡಿ 12 ಕತೆಗಳನ್ನ ನಾವು ರೆಡಿ ಮಾಡಿದ್ದಾಗ ಕಾಮನ್ವೆಲ್ತ್ ಏನು ಪ್ರೈಸ್ ಬಂತು ಅದರ ಒಂದು ಬೆನ್ನು ಹತ್ತಿ ದೆಹಲಿಯ ಒಬ್ಬ ಪಬ್ಲಿಷರು ಕನಿಷ್ಕ ಅಂತ ಅವರು ನಮ್ಮನ್ನು ಸಂಪರ್ಕ ಮಾಡಲಿಕ್ಕೆ ಆರಂಭ ಮಾಡಿದ್ರು. ನಿಮ್ಮ ಕತೆಗಳನ್ನ ಕೊಡಿ, ನಿಮ್ಮ ಪುಸ್ತಕವನ್ನು ಕೊಡಿ, ನಾವು ಇದನ್ನು ಚೆನ್ನಾಗಿ ಪಬ್ಲಿಷ್ ಮಾಡಲಿಕ್ಕೆ ಪಬ್ಲಿಷರ್ ಹತ್ರ ಹೇಳಿದ್ರು. ನಮಗೆ ಕನ್ನಡದವರಿಗೆ ಗೊತ್ತಿಲ್ಲ ಈ ಥರ ಏಜೆಂಟ್ಸ್ ಎಲ್ಲ ಇರ್ತಾರೆ ಅಂತ. ಅದು ಹೀಗಾಗಿ ನಮಗೆ ಬೇಡಪ್ಪ, ನಾನು ಸಾಹಿತ್ಯ ಅಕಾಡೆಮಿ ಕೊಟ್ಕೊಳ್ತೀನಿ, ಕೇಂದ್ರ ಸಾಹಿತ್ಯ ಅಕಾಡೆಮಿಯವರು ಕೇಳಿದ್ದಾರೆ ಇಂಗ್ಲೀಷ್ ಅನುವಾದಕ್ಕೆ, ನಾನು ಅವ್ರಿಗೆ ಕೊಡ್ತಾ ಇದ್ದೀನಿ, ಸುಕನ್ಯಾ ಕನಾರಳ್ಳಿ ಅವರು ಅನುವಾದ ಮಾಡ್ಲಿಕ್ಕೆ ಒಪ್ಕೊಂಡಿದ್ದಾರೆ ಅಂತ ನಾನು ಎಷ್ಟೋ ತಪ್ಪಿಸ್ಕೊಳ್ಳಿಕ್ಕೆ ಪ್ರಯತ್ನ ಪಟ್ಟೆ, ಅವ್ರು ಬಿಡಲಿಲ್ಲ. ಇಲ್ಲ, ಅಕಾಡೆಮಿಗಿಂತ ಇದು ಭಾಳ ವ್ಯಾಪ್ತಿ ಜಾಸ್ತಿ ಇರುತ್ತೆ, ಇಲ್ಲಿಗೆ ಕೊಡಿ, ನಿಮಗೆ ಗೊತ್ತಿಲ್ಲ, ಒಳ್ಳೇದಾಗತ್ತೆ ಅಂತ ಹೇಳ್ಬಿಟ್ಟು ಆಯಿತು ಅಂತ ಅವರಿಗೆ ಅನುಮತಿ ಕೊಟ್ಟಿದ್ದಾಯಿತು. ಅವರು ಅದನ್ನು ಇಂಗ್ಲೆಂಡ್ನಲ್ಲಿ ಆ್ಯಂಡ್ ಅದರ್ ಸ್ಟೋರೀಸ್ ಅನ್ನುವಂಥ ಒಂದು ಪ್ರಕಾಶನ ಸಂಸ್ಥೆಗೆ ಕೊಟ್ಟರು. ಅವರು ಅದನ್ನು ಪ್ರಕಟ ಮಾಡಲಿಕ್ಕೆ ಒಪ್ಕೊಂಡ್ರು. ಆದರೆ ಸೌತ್ ಏಷ್ಯಾಗೆ ಒಂದು ಪೆಂಗ್ವಿನ್ ಸಂಸ್ಥೆಯವರು ಅದನ್ನು ಅವರು ಅದರ ಹಕ್ಕನ್ನು ಪಡ್ಕೊಂಡ್ರು. ಅವರು ಪಡ್ಕೊಂಡು ನಾವು ಈ ಭಾಗಕ್ಕೆ ಭಾರತ ಮತ್ತು ಬಾಂಗ್ಲಾ, ಪಾಕಿಸ್ತಾನ ಈ ಥರ ಒಂದು ಈ ಭಾಗಗಳಿಗೆ ನಾವು ಅದರ ಅಧಿಕೃತ ನಾವು ಪಬ್ಲಿಷರ್ ಆಗ್ತೀವಿ ಅಂತ ಹೇಳ್ಬಿಟ್ಟು ಒಪ್ಕೊಂಡ್ರು. ಆ ನಂತರ ಆ್ಯಂಡ್ ಅದರ್ ಸ್ಟೋರೀಸ್ನಲ್ಲಿ ಅದು ಪಬ್ಲಿಷ್ ಆಯಿತು, ಮತ್ತು ಇಲ್ಲೂ ಕೂಡ ಪಬ್ಲಿಷ್ ಆಯಿತು. ಆಮೇಲೆ ಅದನ್ನು ಆ್ಯಂಡ್ ಅದರ್ ಸ್ಟೋರೀಸ್ನವರು ಒಂದು ಆ ಕಂಡೀಷನ್ಸ್ ಇದೆ ಅಂತೆ, ಒಂದು ವರ್ಷದ ಇಷ್ಟು ತಿಂಗಳ ಒಳಗಡೆನೆ ಪಬ್ಲಿಷ್ ಆಗಿರಬೇಕು ಒಂದು ಕತೆ, ಮತ್ತು ಇಂಗ್ಲೆಂಡ್ ಹಾಗೂ ಐರ್ಲೆಂಡಲ್ಲೇ ಪಬ್ಲಿಷ್ ಆಗಿರಬೇಕು, ಬೇರೆ ಎಲ್ಲಾದರೂ ಆದರೆ ಆಗೋದಿಲ್ಲ. ಅದನ್ನು ಬುಕ್ಕರಿಗೆ ನಾವು ಸಬ್ಮಿಟ್ ಮಾಡ್ತೀವಿ ಅಂತ ಹೇಳಿದರು. ಬುಕ್ಕರ್ ಬಗ್ಗೆ ನಾನು ಕೇಳಿದೆ, ಅರುಂಧತಿ ರಾಯ್, ಅರವಿಂದ್ ಅಡಿಗ, ಇದೆಲ್ಲ ಬಿಗ್ ನೇಮ್ಸ್, ಅದೆಲ್ಲ ನೋಡಿ ಭಾಳ ಖುಷಿಯಾಗಿತ್ತು ನನಗೆ. ಆಮೇಲೆ ಒಂದು ಬುಕ್ಕರ್ಗೆ ಸಬ್ಮಿಟ್ ಮಾಡ್ತಾ ಇದ್ದಾರೆ ಅನ್ನೋದೇ ಭಾಳ ಖುಷಿ ಆಯಿತು. ಆದರೆ ಸಬ್ಮಿಟ್ ಮಾಡಿ ಮುಂದೇನಾಗುತ್ತೋ ಅಂತ ಒಬ್ಬರ ಹತ್ರನೂ ಬಾಯಿ ಬಿಡಲಿಲ್ಲ. ನಾಚಿಕೆಗೇಡು, ಏನಾದರೂ ಅವಮಾನ ಆಗುತ್ತೆ, ಓ ಬುಕ್ಕರ್ ಅಂತ ಬುಕ್ಕರ್ ಅಂತ ಹೇಳ್ಕೊಂಡು ತಿರುಗಿದ್ರು ಏನಾಯಿತು ಅಂತ ಹೇಳ್ಬಿಟ್ಟು ಸುಮ್ಮನೆ ಒಂದು ನಾವು ಅವಮಾನಕ್ಕೀಡಾಗೋದು.
ಅದು ಬೇಡ ಅಂತ ಹೇಳ್ಬಿಟ್ಟು ಒಬ್ಬರ ಹತ್ರನೂ ಬಾಯಿ ಬಿಡಲಿಲ್ಲ ನಾನು. ಆಮೇಲೆ ಅದು ಬುಕ್ಕರ್ಗೆ ಸಬ್ಮಿಟ್ ಆಯಿತು. ಆಮೇಲೆ ನೋಡಿದರೆ ಸ್ಪರ್ಧೆಗೆ ಎಂಟ್ರಿ ಆಯಿತು. ಮತ್ತು ಫೆಬ್ರವರಿನಲ್ಲಿ ಹೀಗೆ ನಾನು ವಕೀಲರಾಗಿರೋದ್ರಿಂದ ನಮ್ಮ ಆಫೀಸ್ನಲ್ಲಿ ಕೆಲಸ ಮಾಡ್ತಿರ್ಬೇಕಾದ್ರೆ ರಾತ್ರಿ 8 ಗಂಟೆಗೆ ನಮ್ಮ ಏಜೆಂಟ್ ಕನಿಷ್ಕಾ ಫೋನ್ ಬಂತು, ಕಂಗ್ರ್ಯಾಚುಲೇಷನ್ಸ್ ಮೇಡಮ್, ಲಾಂಗ್ ಲಿಸ್ಟ್ ಆಗಿದೆ ಅಂತ. ಓ, ಲಾಂಗ್ ಲಿಸ್ಟ್ ಆಗಿದೆ, ಆವಾಗ ಖುಷಿ ಆಯಿತು. ಏನು ಅಂದರೆ 165 ಪುಸ್ತಕಗಳು ಇಡೀ ಪ್ರಪಂಚದಾದ್ಯಂತ ಬಂದಿದ್ವು. ಅವುಗಳಲ್ಲಿ ಬುಕ್ಕರ್ ಕಮಿಟಿಯ ಜ್ಯೂರಿಗಳು ಇದನ್ನು 13 ಪುಸ್ತಕಗಳಲ್ಲಿ ಒಂದು ಪುಸ್ತಕವಾಗಿ ಆಯ್ಕೆ ಮಾಡಿದ್ದಾರೆ ಅಂದರು. ಸರಿ, ಅದೇ ಖುಷಿ ಆಯಿತು. ರಾತ್ರಿ ತಡವಾಗಿ ಬಂತು ಸುದ್ದಿ ನಮಗೆ. ಮಾರನೇ ದಿನ ನೋಡಿದರೆ ಬೆಳಗ್ಗೆ ನಮ್ಮ ಮನೆಯ ಇಡೀ ಹಾಲ್ನಲ್ಲಿ, ನಾನು ಸ್ವಲ್ಪ ಏಳೋದು ರಾತ್ರಿ ತಡ ಆಯಿತು ಮಲಗೋದು. ಹೀಗಾಗಿ ನಮ್ಮ ಕೆಲಸದವಳು ಬಾಗಿಲು ತೆಗೆದ ಹತ್ರ ಎಲ್ಲ ಜರ್ನಲಿಸ್ಟ್ಗಳು ಸುಮಾರು 15-20 ಜನ ಬಂದು ನಮ್ಮ ಹಾಲಲ್ಲಿ ಕ್ಯಾಮ್ರಾಗಳನ್ನ ನಿಲ್ಲಿಸ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ದಾರೆ. ಹಂಗಾಗಿ ಆಮೇಲೆ ನಾನು ಸ್ವಲ್ಪ ಕಾಲಾವಕಾಶ ನೋಡಿ ನಾನು ಬಂದರೆ ನನಗೆ ಅವ್ರ ಹತ್ರ ಹೇಳೋದಕ್ಕೆ ಏನು ಸುದ್ದಿ ಇಲ್ಲ, ತಾಳಿ ನೀವು ಅಂತ. ಮತ್ತೆ ನಾನು ರೂಮ್ ಒಳಗಡೆ ಬಂದು ಕನಿಷ್ಕಾಗೆ ಫೋನ್ ಮಾಡೋದು, ನನ್ನ ಮಕ್ಳಿಗೆ ಫೋನ್ ಮಾಡೋದು, ಎಲ್ಲ ಹೊರಗಡೆ ಇದ್ದಾರೆ, ಎಲ್ಲ ಅಡ್ವೊಕೇಟ್ಸು, 3 ಜನ ಡಾಟರ್ಸು, ಮಗ ಎಲ್ಲ ಹೊರದೇಶಗಳಲ್ಲಿದ್ದಾರೆ. ಅವ್ರಿಗೆ ಫೋನ್ ಮಾಡಿ ಮಾಡಿ ಅವ್ರ ಹತ್ರ ಇನ್ಫಾರ್ಮೇಷನ್ ತಗೊಳ್ಳೋದು, ಬಂದು ಹೇಳೋದು. ಹೀಗೆ ಆಯಿತು. ಅದು ಅವತ್ತಿನಿಂದ ಇದುವರೆಗೂ ಕೂಡ ಒಂದೇ ಒಂದು ದಿನ ಮೀಡಿಯಾ ಅಟೆನ್ಷನ್ ತಪ್ಪಲಿಲ್ಲ. ಆಮೇಲೆ ನೋಡಿದರೆ ಅದು ಆಗ್ತಿದ್ದಾಗೆ ಇನ್ನೇನಾಗತ್ತೆ, ಇಡೀ ಪ್ರಪಂಚದ ಕತೆಗಳು ಬಂದ್ವಿ. ಆಮೇಲೆ ನನ್ನದು ಊಹೆ ಏನಿತ್ತು ಅಂದರೆ, ಆ ಲಿಸ್ಟ್ ನೋಡಿದ್ದೆ, 13 ಕತೆಗಳ ಕಾದಂಬರಿಗಳ ಲಿಸ್ಟ್ ನೋಡಿದ್ದೆ. ಅದರಲ್ಲಿ ಗಾಜಾದು ಒಂದು ಕಾದಂಬರಿ ಬಂದಿತ್ತು, ಪ್ಯಾಲೆಸ್ಟೈನ್ ಹೋರಾಟದ್ದು. ನಾನು ಅಂದ್ಕೊಂಡೆ ಬಹುಶಃ ಇದಕ್ಕೆ ಪ್ರೈಸ್ ಬರ್ಬೋದೇನೋ, ಈ ವಿಷಯ ವಸ್ತು ಅಲ್ಲಿನ ಸಾವು ನೋವು ಎಲ್ಲ ನೋಡಿದರೆ ಇದಕ್ಕೆ ಬರ್ಬೋದೇನೋ ಅಂತ ಅಂದ್ಕೊಂಡಿದ್ರೆ ಅದು ಲಾಂಗ್ ಲಿಸ್ಟ್ಗೆ ಬರಲಿಲ್ಲ, ಅದು ಅಲ್ಲೇ ಎಲಿಮಿನೇಟ್ ಆಯಿತು ಅದು. ಓ, ಸೊ ಇದಕ್ಕೆ ಬಂದೇ ಇಲ್ಲ ಅಂತ ಹೇಳಿದ್ರೆ ಇನ್ಯಾವುದಕ್ಕೆ ಬರ್ಬೋದು ಅಂತ ಆಲೋಚನೆ ಮಾಡ್ಕೊಂಡಿದ್ದೆ. ಮತ್ತೆ ಅಲ್ಲಿ ಊಹೆ ಮಾಡಲಿಕ್ಕೆ ನನ್ನ ಹತ್ರ ಏನೂ ಸಾಮಗ್ರಿನೇ ಇರಲಿಲ್ಲ, ಅಲ್ಲಿನ ವಿಚಾರಗಳಲ್ಲಿ ನನಗೆ ಗೊತ್ತಿರಲಿಲ್ಲ. ಹೀಗೆ ಅಂದ್ಕೊಂಡು ನಾವು ಇರಬೇಕಾದ್ರೆ ಮತ್ತೆ ಹೀಗೆ ಒಂದು ಫೋನ್ ಬಂತು ಏಪ್ರಿಲ್ನಲ್ಲಿ, ನಮ್ಮದು ಶಾರ್ಟ್ ಲಿಸ್ಟ್ ಆಯಿತು ಅಂದರು. ಓ, ಪರವಾಗಿಲ್ವ ಇದು ಅಂದ್ಕೊಂಡು ನಾನೇ ಶಾರ್ಟ್ ಲಿಸ್ಟಿಗೆ ಬಂತಂತಲ್ಲ, ಇದೇ ದೊಡ್ಡ ಖುಷಿ ಅಂತ ಅಂದ್ಕೊಂಡು ನಾನು ಕೂಡ ಸಂತೋಷಪಟ್ಟೆ. ಆಮೇಲೆ ನಮ್ಮ ಪಬ್ಲಿಷರ್ ಫೋನ್ ಮಾಡಿದ್ರು, ಶಾರ್ಟ್ ಲಿಸ್ಟಲ್ಲಿ ಯಾರು ಬರ್ತಾರೆ ಅವರಿಗೆ ನಾವು ಬುಕರ್ ಸೆರೆಮನಿಗೆ ಕರೆಸ್ಬೇಕು ಅಲ್ಲಿಗೆ, ಅದು ಕಂಡೀಷನ್ ಇದೆ, ಸೊ ಹೀಗಾಗಿ ನೀವು ಲಂಡನ್ನಿಗೆ ಬರೋದಕ್ಕೆ ರೆಡಿಯಾಗಿ ಅಂತ ಹೇಳಿದ್ರು. ಓ, ಲಂಡನ್ಗೆ ಹೋಗೋದಾ, ಹೆಂಗೆ ಹೋಗೋದು, ನನಗೇನು ಅನುಭವನೂ ಇಲ್ಲ, ಅಲ್ಲಿ ಯಾರು ಜಂಟ್ರು ಇದ್ದಾರೆ, ನನ್ನ ಕೆಲವರು ಸಂಬಂಧಿಗಳಲ್ಲಿದ್ದಾರೆ, ಆದರೆ ಇದಕ್ಕೆ ಸ್ವಲ್ಪ ದೂರ ದೂರ ಇದ್ದಾರೆ, ಲಂಡನ್ನಿಂದ 30 ಕಿಲೋಮೀಟ್ರ್ 40 ಕಿಲೋಮೀಟ್ರ್.
ಇಲ್ಲೇ ಹೋಗಿ ನಾನು ಸೆಂಟ್ರಲ್ ಲಂಡನ್ನಲ್ಲಿದ್ದು ನಾನು ಹೆಂಗೆ ಇದೆಲ್ಲ ನೀಗಿಸೋದು ಅಂತ ಅಂದ್ಕೊಂಡು ಆಮೇಲೆ ನನ್ನ ಮಕ್ಕಳೆಲ್ಲ ರೆಡಿ ಆದರು. ಅವರು ಮೂರು ಜನ ಹೆಣ್ಮಕ್ಳು ಹೊರಗಡೆ ಇದ್ದಿದ್ದು. ಒಬ್ಳು ಇವಳು ಬಾಂಬೆಲೆ ಹೈಕೋರ್ಟಲ್ಲಿ ಪ್ರಾಕ್ಟೀಸ್ ಮಾಡ್ತಾಳೆ, ಇನ್ನು ಒಬ್ಬಳು ಬಹರೇನ್ನಲ್ಲಿ ಕಾರ್ಪೊರೇಟ್ ಅಡ್ವೊಕೇಟ್ ಆಗಿದ್ದಾಳೆ, ಇನ್ನೊಬ್ಳು ಜಕಾರ್ತದಲ್ಲಿದ್ದಾಳೆ. ಮೂರು ಜನ ಮತ್ತು ಅಳಿಯಂದರು ಸೇರಿ ಇಬ್ಬರು ಒಂದೊಂದು ಮಗುನ ಕರ್ಕೊಂಡು ಎಲ್ಲ ಲಂಡನ್ಗೇನೆ ವೆಕೇಶನ್ ಡಿಸೈಡ್ ಮಾಡಿಬಿಟ್ರು ಅವರು. ಹೀಗಾಗಿ ಒಂದು ತಂಡನೇ ಹೊರಟಂಗಾಯಿತು. ನಾವು ಅಲ್ಲಿಗೆ ಹೋದಾಗ ಅನಿಸಿದ್ದು ನಮಗೆ, ಹೆಂಗೂ ಬಂದಿದ್ದೀವಿ, ಕುಟುಂಬದ ಜೊತೆಲಿ ಬಂದಿದ್ದೀವಿ, ಸ್ವಲ್ಪ ಸುತ್ತಾಡಿಕೊಂಡು ಸೈಟ್ ಸೀಯಿಂಗ್ ನೋಡಿಕೊಂಡು, ಬುಕ್ಕರ್ ಯಾರಿಗೆ ಬರುತ್ತೆ, ಬುಕ್ಕರ್ ಸ್ಪೆಲ್ಲಿಂಗು ಗೊತ್ತಿಲ್ಲ ನಮಗೆ, ಏನು ಮಾಡೋದು ಇದು ಅಂತ ಅಂದ್ಕೊಂಡು ಅಷ್ಟು ಮಾಡಿಕೊಂಡು ಹೋಗೋಣ ಅನ್ನೋದು ನಮ್ಮ ಉದ್ದೇಶ ಇತ್ತು. ಆದರೆ ಇವರೆಲ್ಲ ಅವರವರ ಜಾಗದಿಂದ ಬಂದರು. ನಾನು ಬೆಂಗಳೂರಿಂದ ಹೀತ್ರೂ ವಿಮಾನ ನಿಲ್ದಾಣಕ್ಕೆ ಹೋದರೆ ನನ್ನ ಲಗೇಜೇ ಮಿಸ್ ಆಗೋಯ್ತು, ಸಿಗಲೇ ಇಲ್ಲ. ರಾತ್ರಿ 2, 2:30 ಗಂಟೆವರೆಗೂ ಕೂಡ ಕಾದರೂ ಕೂಡ ನನ್ನ ಲಗೇಜ್ ಇಲ್ಲ. ಇವರು ಬರಬೇಕು ಅಂತ ಹೇಳಿದರೆ ಯಾವುದೋ ಟರ್ಮಿನಲ್ಲಿಂದ ಯಾವುದೋ ಟರ್ಮಿನಲ್ಲಿಗೆ, ನಾನಿದ್ದ ಟರ್ಮಿನಲ್ಗೆ ಬರಬೇಕು ಅಂದರೆ ಟ್ಯೂಬ್ ಟ್ರೈನ್ ಮೂಲಕ ಬರಬೇಕು, ಇಲ್ಲ ಇದು ಕ್ಯಾಬ್ ತಗೊಂಡು ಹೊರಗಡೆಯಿಂದ 5 ಕಿಲೋಮೀಟ್ರ್ ಸುತ್ತಾಡ್ಕೊಂಡು ಬರಬೇಕು. ಆ ಥರ ಕಷ್ಟ ಆಗ್ಬಿಡ್ತು ನನಗೆ, ಅಪಾರ ಹಿಂಸೆ ಆಯಿತು. ಆಮೇಲೆ ಕಂಪ್ಲೇಂಟ್ ಬರ್ಕೊಟ್ಟು ಎಲ್ಲ ಮಾಡಿ, ಚಳಿ ಅಂದರೆ ಏನು ಅದು ಚರ್ಮ ಅಲ್ಲ, ಮಾಂಸಖಂಡ ಅಲ್ಲ, ಮೂಳೆ ಒಳಗಡೆ ಸೇರಿ ಗಡಗಡ ನಡುಗ್ತಾ ಇದೆ. ಅಂಥ ಚಳಿಯಲ್ಲಿ ಅವರು Airbnb ಮನೆ ಮಾಡಿದ್ರು. ನನಗೆ ಹೋಟೆಲಲ್ಲಿ ರೂಮ್ ಮಾಡಿದ್ರು. ಅವ್ರ ಜೊತೆಲೆ ನಾನು Airbnb ಮನೆಗೆ ಕಂಫರ್ಟ್ ಇರುತ್ತೆ ಫ್ಯಾಮಿಲಿ ಜೊತೆ ಇದ್ದರೆ ಅಂತ ಹೋದರೆ, ಬೆಳಗ್ಗೆ ಎದ್ದರೆ ಬಟ್ಟೆ ಇಲ್ಲ. ದೊಡ್ಡ ಏನು ಮಾಡೋದು ಅಂತ ಹೇಳ್ಬಿಟ್ಟು ಭಾರಿ ಹಿಂಸೆ ಆಯಿತು. ಅದಕ್ಕಿಂತ ಹೆಚ್ಚಾಗಿ ನನಗೆ 2022ನಲ್ಲಿ ಬೈಪಾಸ್ ಸರ್ಜರಿ ಆಗಿದೆ ಹಾರ್ಟ್ದು. ಹೀಗಾಗಿ ಡಾಕ್ಟ್ರ್ ಹೇಳಿದರು, ಮೆಡಿಸಿನ್ನು ಮತ್ತು ಬ್ಲಡ್ ಥಿನ್ನರ್ ತಗೊಳ್ಳೇಬೇಕು ನೀವು, ಮಸ್ಟ್ ಆ್ಯಂಡ್ should. ಇಲ್ಲದೇ ಇದ್ದರೆ ಬೇರೆ ಬೇರೆ ರೀತಿಲಿ ಸ್ಟ್ರೋಕ್ ಆಗೋದು, ಆ ಥರ ಕ್ಲಾಟ್ ಆದರೆ ಏನೇನೋ ಸಮಸ್ಯೆ ಆಗುತ್ತೆ, ನಾವು ಸ್ವಲ್ಪ ಜೋಪಾನದಿಂದ ಇರಿ ಅಂತ ಹೇಳಿದ್ರು. ಇನ್ನು ಮೆಡಿಸಿನ್ ಇಲ್ಲದೆ ಇದ್ದರೆ ಏನು ಮಾಡೋದು, ದೊಡ್ಡ ಹಿಂಸೆ ಆಗ್ಬಿಡ್ತು. ಅಲ್ಲಿ ಹೋಗಿ ಮತ್ತು ನನ್ನ ಹತ್ರ ಪ್ರಿಸ್ಕ್ರಿಪ್ಷನ್ ಇತ್ತು. ಯಾವ ಡ್ರಗ್ ಶಾಪ್ಗೆ ತೋರಿಸಿದ್ರು ನಾವು ಕೊಡೋದಿಲ್ಲ, ನೀವು ಇಲ್ಲಿನ ಲೋಕಲ್ ಡಾಕ್ಟ್ರ್ ಹತ್ರ ಸೈನ್ ಮಾಡಿಸ್ಕೊಂಡು ಬನ್ನಿ ಅನ್ನೋ ಮಾತಾಡೋದು. ಲೋಕಲ್ ಡಾಕ್ಟ್ರ್ ಹತ್ರ ನಾವು ಒಂದು ಅಪಾಯಿಂಟ್ಮೆಂಟ್ ತಗೋಬೇಕಾದ್ರೆ 6 ತಿಂಗಳು ಮಿನಿಮಮ್ ಅಪಾಯಿಂಟ್ಮೆಂಟ್. ಅದಕ್ಕಿಂತ ಮುಂಚಿತವಾಗಿ ನನಗೆ ಅಯ್ಯೋ ನಮ್ಮ ದೇಶದಲ್ಲಿ ಎಂಥ ಸ್ವರ್ಗದಲ್ಲಿದ್ದೀವಪ್ಪ ನಾವು, ಹೋಗ್ತಾ ಹೋಗ್ತಾ ಡಾಕ್ಟ್ರೇ ಅಂತ ಮನೆ ಬಾಗಿಲು ತಟ್ಟಿದ್ರು ಕೂಡ ಬಂದು ಸಹಾಯ ಮಾಡ್ತಾರೆ. ನಾವು ಇದೆಲ್ಲಿದ್ದೀವಿ ನಾವು, ಏನು ಕತೆ ಇದು ಅಂದ್ಕೊಂಡು ಸಖತ್ತು ಬೇಜಾರಾಗ್ಬಿಡ್ತು. ಆಮೇಲೆ ಮಾರನೇ ದಿನ ಸೆಂಟ್ರಲ್ ಲಂಡನ್ಗೆ ಹೋದ್ವಾ, ಅಲ್ಲೇ ಎಲ್ಲ ಎಲ್ಲ ಇಡೀ ಕುಟುಂಬನೇ ಮೆರವಣಿಗೆ ಮಾಡ್ಕೊಂಡು ಹೋದರೆ ಅಲ್ಲಿ ನಮಗೆ ಭಾರತೀಯ ಬಟ್ಟೆಗಳು ಎಲ್ಲಿ ಸಿಗತ್ತೆ ತೋಳಿಗೆ ಅದು ಗೊತ್ತಿರಲಿಲ್ಲ. ಉದ್ದಕ್ಕೂ ಸುತ್ತಾಡಿದ್ರು ಕೂಡ ಒಂದೂ ನಮಗೆ ಇಂಡಿಯಾದ ಬಟ್ಟೆ ಸಿಗಲಿಲ್ಲ. ಸರಿ, ಪ್ಯಾಂಟು ತಗೊಂಡಿದ್ದಾಯಿತು, ಟೀ ಶರ್ಟ್ ತಗೊಂಡಿದ್ದಾಯಿತು, ಕೋಟ್ ತಗೊಂಡಿದ್ದಾಯಿತು. ನನ್ನ ಅವತಾರನೇ ಚೇಂಜ್ ಆಗಿಬಿಡ್ತು. ಏಕೆಂದರೆ ಅವತ್ತು ರಾತ್ರಿನೇ ಇದಿದೆ, ಈವೆಂಟ್ಸ್ ಶುರು ಆಗುತ್ತೆ ನಮಗೆ, ಈ ಬುಕ್ಕರ್ ಈವೆಂಟ್ಸ್ ಶುರು ಆಗುತ್ತೆ. ಅಲ್ಲಿಗೆ ಸ್ವಲ್ಪ ಈ ವಿಶ್ವ ಸುಂದರಿ ಸ್ಪರ್ಧೆಗಿರುತ್ತಲ್ಲ rounds, question and answers, photo session, ಅದು ಇದು ಅದು ಶುರು ಆಗುತ್ತೆ. ಹೀಗಾಗಿ ಅಲ್ಲಿಗೆ ನಾನು ತಯಾರಾಗಿ ಹೋಗಲೇಬೇಕಾಗಿತ್ತು. ಹೀಗಾಗಿ ಏನೇನೋ ಅವು ಅವು ಬಟ್ಟೆಗಳನ್ನ, ಅದು ಒಂಥರ ಹಿಂಸೆ. ಸೊ ಯಾಕಾದರೂ ಬಂದು ನಾನು ಇಲ್ಲಿ ಸಿಕ್ಕಾಕೊಂಡೆ ಅನ್ನುವಷ್ಟು ಬೇಜಾರಾಯಿತು ಅಷ್ಟು. ಆದರೂ ಕೂಡ ಈವೆಂಟ್ಸಲ್ಲಿ ಹೋಗ್ಬಿಟ್ಟು ಅದನ್ನೆಲ್ಲ ನಮ್ಮದು ರೀಡಿಂಗ್ ಇರುತ್ತೆ ನಮ್ಮ ಕತೆಗಳದ್ದು, ಅದೆಲ್ಲವನ್ನ ಮಾಡಿಕೊಂಡು ಎಲ್ಲ ಎಲ್ಲ ಈವೆಂಟ್ಸನ್ನು ಕೂಡ ನಾನು ಅಟೆಂಡ್ ಮಾಡಿ ಅವುಗಳನ್ನೆಲ್ಲವನ್ನ ಚೆನ್ನಾಗಿ ಮಾಡಿಕೊಂಡು ಬಂದ್ವಿ. ಆ ನಂತರ ನೋಡಿದರೆ ಇವರೆಲ್ಲ ಇಡೀ ಕುಟುಂಬನೇ ಬಂದ್ಬಿಟ್ಟಿದ್ದಾರೆ. ಅಲ್ಲಿ ನೋಡಿದರೆ ಇದು ಅನುಮತಿನೇ ಇಲ್ಲ ನನಗೆ, ಪ್ಲಸ್ ನನ್ನ ಜೊತೆ ಒಬ್ರಿಗೆ ಮಾತ್ರ ಅನುಮತಿ, ಇನ್ಯಾರಿಗೂ ಒಳಗಡೆ ಬಿಡುವುದೇ ಇಲ್ಲ ಹಾಲಲ್ಲಿ ಅನ್ನೋದಾಯಿತು. ಆಮೇಲೆ ಎರಡನೇವಳು ಏನೋ ಅಲ್ಲಿ ಏನು ಕಿತಾಪತಿ ಮಾಡಿದ್ಲೋ ಅವಳಿಗೆ ಇನ್ವಿಟೇಷನ್ ಬಂದ್ಬಿಡ್ತು. ಗೊತ್ತಾ, ಅವಳದೆ ನೀವೆಲ್ಲ ಇಂಡಿಯನ್ ಕಿತಾಪತಿಗಳನ್ನ ಬಿಡೋದೇ ಇಲ್ಲ ನೋಡಿ, ಎಲ್ಲ ಕಡೆ ಹೋಗ್ಬಿಟ್ಟು ನುಗ್ಗಿ ಹೆಂಗೆಂಗೋ ಕೆಲಸ ಮಾಡ್ಕೊಳ್ತೀರಿ ಅಂತ. ಮೂರನೇವಳು ನನ್ನ ಜೊತೆ ಈವೆಂಟ್ಗೆ ಅವಳಿಗೆ ಹೇಳಿದ್ರು, ಸೌತ್ ಹಾಲ್ ಈವೆಂಟ್ಗೆ ನೀನು ಹೋಗಿ, ಅಕ್ಕಂದಿರು ಪರ್ಮಿಷನ್ ಕೊಟ್ಟರು, ಸೌತ್ ಹಾಲ್ ಈವೆಂಟ್ಗೆ ನೀನು ಹೋಗ್ಬಾ, ನಾವಿಬ್ಬರು ಹೆಂಗೋ ಮಮ್ಮಿ ಜೊತೆಯಲ್ಲಿ ನಾವು ಬುಕ್ಕರ್ ಇವೆಂಟ್ಗೆ ಹೋಗ್ತೀವಿ, ನೀನು ಅದಾದರೂ ನೋಡು ಅಂತ ಕಳಿಸಿದ್ರು. ಅವರು ಅದರಲ್ಲಿ ಬುಕ್ಕರ್ ಕಮಿಟಿಯ ಮುಖ್ಯಸ್ಥೆ ಬಂದಿದ್ದರು. ಅವ್ರ ಜೊತೆ ಇವ್ರು ಸ್ನೇಹ ಮಾಡ್ಕೊಂಡು ಎಲ್ಲ ಬಾಯಿ ನಾಳೆ ಸಿಗೋದ ಬುಕ್ಕರ್ ಇವೆಂಟಲ್ಲಿ ಅಂದರೆ ನನಗೆ ಇನ್ವಿಟೇಷನ್ನೇ ಇಲ್ಲ ಮೇಡಮ್, ನಾನು ಬಂದು ಅಂತ ಇವಳು ದುಃಖ ಹೇಳ್ಕೊಳ್ತಿದ್ರ ಸ್ಪಾಟಲ್ಲಿ ಅವಳಿಗೂ ಇನ್ವಿಟೇಷನ್ ಕಳಿಸ್ಬಿಟ್ರು.
ಸೂಪರ್.
ಹಾಗಾಗಿ ಇವ್ರು ಮೂರು ಜನ ಕೂಡ ನನ್ನ ಜೊತೆಯಲ್ಲಿ ಆ ಬುಕ್ಕರ್ ಇವೆಂಟ್ಗೆ ಅಲ್ಲಿದ್ದರು. ಆಮೇಲೆ ನಾನು ಇಂಡಿಯಾ ರೆಪ್ರೆಸೆಂಟ್ ಮಾಡ್ತಿರೋದಲ್ವಾ, ಅದಕ್ಕೆ ಸ್ವಲ್ಪ ಒಳ್ಳೆ ಸೀರೆ ಗೀರೆ ಉಟ್ಕೊಂಡು ಹೋಗೋಣ ಅಂತ ಅದೇ ಕೆಲಸಕ್ಕೆ ಅಂತ ಮೈಸೂರಿಗೆ ಬಂದು ಮೈಸೂರು ಸಿಲ್ಕ್ ಸೀರೆಗಳನ್ನ ತಗೊಂಡು ಒಂದೆರಡು ಭಾಳ ಭಾರಿ ಭಾರಿ ಸೀರೆ ತಗೊಂಡು ಅದಕ್ಕೆಲ್ಲ ಸರಿಯಾಗಿ ಬ್ಲೌಸು ಅದು ಇದು ಹೊಲ್ಸ್ಕೊಂಡು ರೆಡಿ ಮಾಡ್ಕೊಂಡು ಹೋಗಿದ್ದೀನ. ಸೂಟ್ ಕೇಸೇ ಹೋಯಿತು ಇಲ್ಲ.
ಸಿಗ್ಲಿಲ್ಲ ಮೇಡಮ್ ಕೊನೆಗೆ?
ಇಲ್ಲ, ಕೊನೆಗೆ ಸಿಕ್ತು, ಪರವಾಗಿ ಎತ್ಕೊಂಡು ಬಂದ್ವಿ ಇಂಡಿಯಾಗೆ. ಹಂಗೆ ಅಷ್ಟೆಲ್ಲ ಆದಮೇಲೆ ಏನು ಮಾಡೋದು, ಮತ್ತೆ ಒಂದು ರೌಂಡ್ ಹೋಗ್ಬಿಟ್ಟು ಹೋಗ್ಲಿ ಎರಡು ದಾವಣಿ ಆದರೂ ಸಿಕ್ಕಿದ್ರೆ ತಗೊಂಡು ಮಧ್ಯೆ ಹೊಲಿಗೆ ಹಾಕ್ಕೊಂಬರೋಣ ಅಂತ, ಅದಾದ್ರೂ ಅದು ಸಿಕ್ಕಲಿಲ್ಲ. ಕೊನೆಗೆ ಅಲ್ಲಿ ನನ್ನ ಬಹರೇನ್ ಮಗಳಿಗೆ ಇವರೆಲ್ಲರಿಗೂ ವೀಸಾ ಸಿಕ್ತು, ಅವಳಿಗೆ ವೀಸಾನೇ ರಿಜೆಕ್ಟ್ ಆಗ್ತಾ ಇತ್ತು. ವೀಸಾನೇ ಸಿಗ್ತಿರೋ ಹಂಗೆ ಅಲ್ಲಿ ನೋಡಿದರೆ ಭಾಳ ಸುಲಭ ಬಹ್ರೇನಿಂದ ವೀಸಾ ಸಿಗೋದು. ಅಂದರೆ ಅವಳಿಗೆ ಕಂಟಿನ್ಯೂಸ್ ಆಗಿ ರಿಜೆಕ್ಟ್ ಆಗ್ತಾಯಿತ್ತು. ಯಾಕೆ ಹಂಗೆ ಆಗ್ತಾಯಿದೆ ಅಂತ ಬೈಕೊಂಡು ಕೂತಿರ್ಬೇಕಾದ್ರೆ ನಮ್ಮ ಬುಕ್ಕರ್ ಇವೆಂಟ್ 2 ದಿನ ಇದೆ ಅನ್ಬೇಕಾದ್ರೆ ಅವಳಿಗೆ ವೀಸಾ ಸಿಕ್ತು. ಅದಕ್ಕೆ ಅವಳಿಗೆ ಡ್ರ್ಯಾಗ್ ಆಗ್ತಾ ಇತ್ತು. ಕೊನೆಗೆ ಅವಳು ಕೈಗೆ ಸಿಕ್ಕಿದ ಅವಳದು ಯಾವುದೋ ಒಂದೆರಡು ಸೀರೆ ಇತ್ತು, ಅದು ಎತ್ಕೊಂಡು ಏನೇನು ಬಟ್ಟೆ ಸಿಕ್ತು ಅದು ಎತ್ಕೊಂಡು ಅವಳು ಓಡ್ ಬಂದು ಅವಳು ಅಲ್ಲಿಗೆ. ಸೊ ಹೀಗಾಗಿ ಅಂತೂ ಒಂದು ಸೀರೆ ಸಿಕ್ತು ನನಗೆ ಬುಕ್ಕರ್ ಇವೆಂಟ್ಗೆ ಹೋಗಲಿಕ್ಕೆ. ಅಲ್ಲಿ ಬುಕ್ಕರ್ ಇವೆಂಟ್ಗೆ ಹೋದಾಗ ನಾವು ಆಮೇಲೆ ಇನ್ನೊಂದು ಕತೆ ಆಯಿತು. ನಮ್ಮ ಏಜೆಂಟು ದಿನಾ ಬೆಳಗಾದ್ರೆ ಬರೋದು ಅಂದ್ರೆ ನಾವು 15 ದಿನ ಮುಂಚಿತವಾಗಿ ಹೋದ್ವಿ. ಇವರೆಲ್ಲ ಇದ್ರಲ್ಲ ಸೈಟ್ಸ್ ಬರೋದು, ಮೇಡಮ್ ಜಾಸ್ತಿ ಹೋಪ್ಸ್ ಇಟ್ಕೋಬೇಡಿ, ಆಮೇಲೆ ನಿಮಗೆ ನಿರಾಶೆ ಆಗುತ್ತೆ, ಡಿಪ್ರೆಸ್ ಆಗ್ತೀರಿ, ಆಮೇಲೆ ನನ್ನ ನೋಡೋಕ್ಕಾಗಲ್ಲ ನಿಮ್ಗೆ ಆ ಥರದ್ದೆಲ್ಲ ಹತಾಶೆ ಆದರೆ. ಅದಕ್ಕೆ ಒಂದು ಕೆಲಸ ಮಾಡಿ, ಹೆಂಗೋ ಮಕ್ಕಳ ಜೊತೆ ಬಂದಿದ್ದೀರಿ, ಶಾರ್ಟ್ ಲಿಸ್ಟ್ ಆಗೋದೇನು ಸುಮ್ಮನೆ ಅಲ್ಲ, ಅದು ಭಾಳ ದೊಡ್ಡದಾದಂಥ ಒಂದು ಇದೆ, ಅದಕ್ಕೆ ನೀವೇನು ಬೇಜಾರು ಮಾಡ್ಕೋಬೇಡಿ, ನೀವು ಹೋಗ್ಬಿಟ್ಟು ಸುತ್ತಾಟ ಮಾಡ್ಕೊಂಡು ಬನ್ನಿ, ಸ್ವಲ್ಪ ಸೈಟ್ ಸೀಯಿಂಗ್ ಮಾಡಿ, ಬಕಿಂಗ್ಹ್ಯಾಮ್ ಪ್ಯಾಲೇಸ್ ಅದು ಇದು ಎಲ್ಲ ಇದೆ, ಸುತ್ತಾಟ ಮಾಡ್ಕೊಂಡು ಬನ್ನಿ, ಆಮೇಲೆ ನೋಡೋಣ, ನೀವೇನು ಜಾಸ್ತಿ ದಿನ ಬೆಳಗಾದ್ರೆ ನನಗೆ ಇದೇ ಕತೆ, ನೀವೇನು ಜಾಸ್ತಿ ಹೋಪ್ಸ್ ಇಟ್ಕೋಬೇಡಿ, ಯಾಕೆಂದರೆ ಇದು ಶಾರ್ಟ್ ಸ್ಟೋರಿ ಕಲೆಕ್ಷನ್. ಇದುವರೆಗೆ 69ನಲ್ಲಿ ಬುಕ್ಕರ್ ಆದಾಗಿನಿಂದ ಎಲ್ಲ ಪ್ರೈಸ್ಗಳು ಬರ್ತಿರೋದು ಕಾದಂಬರಿಗಳಿಗೇನೆ.
ಕಾದಂಬರಿ.
ಸಣ್ಣ ಕಥೆಗಳು ಸ್ವಲ್ಪ ಕಾದಂಬರಿಗಳಿಗಿಂತ ಕಡಿಮೆ ಸಾಹಿತ್ಯಿಕ ಮೌಲ್ಯ ಅಂತ ಹೇಳ್ಬಿಟ್ಟು ತಿಳಿತಾರೆ. ಅದಕ್ಕೆ ನಿಮಗೆ ಶಾರ್ಟ್ ಸ್ಟೋರಿ ಕಲೆಕ್ಷನ್ಗೆ ಬರೋದಿಲ್ಲ, ಬೇಜಾರು ಮಾಡ್ಕೋಬೇಡಿ ಅಂತ ಇಷ್ಟು ಧೈರ್ಯ ಕೊಡ್ತಾ ಇದ್ದ ನನಗೆ ಆ ಪುಣ್ಯಾತ್ಮ. ಆಮೇಲೆ ನನಗೆ ಸಖತ್ತು ಬೇಜಾರಾಗಿ ನಾನು ತುಂಬ ನೆಗೆಟಿವಿಟಿನಲ್ಲಿ ಇದ್ದೆ. ಒಂಥರ ಸೂಟ್ಕೇಸ್ ಹೋಯ್ತು, ಬಟ್ಟೆ ಇಲ್ಲ, ಅದಿಲ್ಲ ಇದಿಲ್ಲ, ತೊಂದರೆ. ಅದರಲ್ಲಿ ಇವನು ಬೇರೆ ಹೋಗ್ಲಿಷ್ಟು ಕಷ್ಟಪಟ್ಟು ಈವೆಂಟ್ಗೆ ಹೋಗೋಣ, ಈ ಮಾರಾಯ ಬೇರೆ ನನಗೆ ಈ ಥರದ ಸಜೆಷನ್ ಕೊಡ್ತಾ ಇದ್ದಾನೆ ನನಗೆ ಅಂತ ಅಂದ್ಕೊಂಡು ನೀವು ಏನಾಯ್ತಪ್ಪ ಅಂದರೆ ಯಾವುದೋ ಜರ್ಮನ್ ಕಾದಂಬರಿ ಹೆಸರು ಹೇಳವ, ಇದು ಫೈನಲೈಸ್ ಆಯಿತು, ಇದು ಏನು ಕಥೆ ನಂದು ಅಂತ ಅಂದ್ಕೊಳ್ಳೋದು. ಆಮೇಲೆ ಅಲ್ಲಿ ಸ್ವಲ್ಪ ಇದು ಬೇರೆ ಆನ್ಲೈನಲ್ಲಿ ಯಾವ ಪುಸ್ತಕಕ್ಕೆ ಅದು
ಸರ್ವೆ.
ಸರ್ವೆ ಬುಕ್ಕಿಗಳು ಎಲ್ಲ ಆಗ್ಬಿಟ್ಟು ನಮ್ಮದು 3ನೇ ಸ್ಥಾನ ತೋರಿಸೋರು, ಇಲ್ಲ 5ನೇ ಸ್ಥಾನ ತೋರಿಸೋರು. ನಾನು ಏನಾಗಿದೆ ಈ ಜನಗಳಿಗೆ, ಏನು ಮಾಡೋದು ಒಂದು ಗೊತ್ತಾಗೋದಿಲ್ಲ ಅಂತ ಅಂದ್ಕೊಂಡು ಇವ್ರನ್ನೆಲ್ಲ ಇದು ಮಾಡ್ತಾ ಒಂದು ದಿವಸ ಸಖತ್ತು ಬೇಜಾರಾಗಿ ನೀವೆಲ್ಲ ಹೋಗಿ ಸುತ್ತಾಟ ಮಾಡ್ಕೊಂಡು ಬನ್ನಿ, ಎಲ್ಲಾದರೂ ಸೈಟ್ ಸೀಯಿಂಗ್ ಮಾಡ್ಕೊಂಡು ಬನ್ನಿ ಅಂತ ಕೂತ್ಕೊಂಡು ಸ್ವಲ್ಪ ಹೊತ್ತು ಒಬ್ಬಳೇ ಕೂತಿದ್ದು ತುಂಬ ಹತಾಶೆ ಆಯಿತು, ತುಂಬ ಬೇಸರ ಆಯಿತು. ಆಮೇಲೆ ಇನ್ನೊಂದಾಯಿತು, ನಾನು ನಮ್ಮ ಫೇಸ್ಬುಕ್ಕಲ್ಲಿ ಬರ್ಕೊಂಡೆ, ನಂದು ಸೂಟ್ ಕೇಸ್ ಈ ಥರ ಕಳೆದೋಯ್ತು, ನಂದು ಅಪಾರ ತಾಪತ್ರಯದಲ್ಲಿದ್ದೀನಿ, ಮೆಡಿಸಿನು ಕೂಡ ಹೋಯಿತು. ನನ್ನ ಫೇಸ್ಬುಕ್ಕಲ್ಲಿ ನಂದು ಬರ್ತಿರ್ತವೆ ಪೋಸ್ಟ್ಗಳು, ನಾನು ಹಾಕಿದರೆ ಇಡೀ ಸಾವಿರಾರು ಜನ ಓದಿದ್ದಾರೆ ಅದನ್ನು ಪೋಸ್ಟ್ಗಳನ್ನ. ಒಬ್ಬರಾದರೂ ನನ್ನ ಬಗ್ಗೆ ಕರುಣೆ ಇಲ್ಲ, ಪ್ರೀತಿ ಇಲ್ಲ. ಎಲ್ಲ ಹೇಳೋದು ಹೋದ್ರೆ ಹೋಗ್ಲಿ ಬಿಡಿ ಮೇಡಮ್, ಸೂಟ್ ಕೇಸ್ ಹೋದ್ರೆ ಹೋಗ್ಲಿ ಅಂದರೆ ಬುಕ್ಕರ್ ಮಾತ್ರ ಮರೀದೆ ತರ್ತೀನಿ. ನಾನು ಏನು ಮಾಡೋದು? ಆಮೇಲೆ ನನ್ಗನ್ನಿಸ್ತು, ಓ ಇದು ಭಾಳ ದೊಡ್ಡ ಜವಾಬ್ದಾರಿ, ನಾನು ಬುಕ್ಕರ್ ಪ್ರೈಸ್ ಇಲ್ಲದೆ ಹೋಗಕ್ಕಾಗಲ್ಲ ಕರ್ನಾಟಕಕ್ಕೆ, ಇಂಥ ಪರಿಸ್ಥಿತಿ ಇದೆ ಅಂತ. ಆವಾಗ ನನಗೆ ರಿಯಲೈಸ್ ಆಗ್ಲಿಕ್ಕೆ ಶುರು ಆದ್ರೆ ಈ ಕನಿಷ್ಕ ಮತ್ತೆ ಬೆಳಿಗ್ಗೆ ಬರೋದು, madam please don't have so many hopes ಅಂತ ಈ ಥರ ಮಂತ್ರ ನನಗೆ ಹೇಳೋದು.
ಅಯ್ಯೋ, ಒಳ್ಳೆ ಒಳ್ಳೆ ಒಳ್ಳೆ.
ನನಗೆ ಸಾಕಾಗಿ ಇವ್ರನ್ನೆಲ್ಲ ನೀವು ಹೋಗಿ ಬನ್ನಿ ಅಂತ ಕಳಿಸಿ ಕೂತ್ಕೊಂಡು ಸ್ವಲ್ಪ ಪ್ರಾರ್ಥನೆ ಮಾಡಿಕೊಂಡು ಕೂತ್ಕೊಂಡು ನಾನು, ನನಗೆ ಅಲ್ಲಿ ಬುಕ್ಕರ್ ಇವೆಂಟ್ ಆಗ್ತಿರೋದು, ನಾನು ಹೋಗ್ತಿರೋದು, ಅದರಲ್ಲಿ ಅನೌನ್ಸ್ ಮಾಡ್ತಿರೋದು, ನಮ್ಮ ಪುಸ್ತಕದ ಹೆಸರೇ ಅನೌನ್ಸ್ ಮಾಡಿರೋದು, ನಾನು ಸೀದಾ ಡಯಾಸಲ್ಲಿ ಹೋಗಿ ನಿಂತಿರೋದು, ಅಲ್ಲಿ ನನ್ನ ಕೈಗೆ ಅವರು ಕೊಟ್ಟಿರುವಂಥದ್ದು ಪ್ರೈಸು ಎಲ್ಲವನ್ನ ಕಲ್ಪನೆ ಮಾಡಿಕೊಂಡು ತುಂಬ ಸೀರಿಯಸ್ ಆಗಿ ನನ್ನ ಮನಸ್ಸಿಗೆ ನಾನು ಆದೇಶ ಮಾಡಿಕೊಂಡೆ, ಬುಕ್ಕರ್ ಈ ಸರಿ ನಂದೇನೆ ಅಂತ.
Super super super.
ಅಷ್ಟು ಮಾಡಿಕೊಂಡು ಅಲ್ಲೇ ಕೂತ್ಕೊಂಡು ಒಂದು ಸ್ಪೀಚ್ ಕೂಡ ಬರೆದ್ಬಿಟ್ಟೆ. ಅಲ್ಲಿ ಸ್ವೀಕೃತಿ ಇದಿರುತ್ತೆ, ಸ್ಪೀಚ್ ಇರುತ್ತೆ, Acceptance speech ಇರುತ್ತೆ.
Acceptance.
ಕೂತ್ಕೊಂಡು ಅಲ್ಲಿ ಅಕ್ಸೆಪ್ಟೆನ್ಸ್ ಸ್ಪೀಚೇ ಬರೆದ್ಬಿಟ್ಟೆ. ನನ್ನ ಏನೇನು ತೊಂದರೆಗಳಿದ್ವು, ನನಗೆ ಏನೇನು ಹತಾಶೆ ಇತ್ತು, ನೋವಿತ್ತು, ನೋ ಸ್ಟೋರಿ ಸ್ಮಾಲ್, ಯಾವುದೇ ಕತೆ ಸಣ್ಣದಲ್ಲ, ಈ ಒಂದು ಭೂಮಂಡಲದಲ್ಲಿ ಎಲ್ಲ ಕತೆಗಳಿಗೂ ಅದರದೇ ಸ್ಥಾನ ಇದೆ ಅನ್ನೋದು. ಆಮೇಲೆ ನಮ್ಮ ಈ ಇಡೀ ಪ್ರಪಂಚ ಎಷ್ಟು ಡೈವರ್ಸಿಟಿಯಿಂದ ಕೂಡಿದೆ, ಮತ್ತು ಎಷ್ಟು ಇನ್ಕ್ಲೂಸಿವ್ನೆಸ್ ಇದೆ, ವೈವಿಧ್ಯತೆಯಿಂದ ಕೂಡಿದ್ರು ಕೂಡ ಎಷ್ಟು ಒಳಗೊಳ್ಳುವಿಕೆ ಇದೆ. ಆಮೇಲೆ ರೀಡರ್ಸ್ ಮೈಂಡ್ನಲ್ಲಿ ನಾವು ಬರಹಗಾರರು ಸ್ಥಾನ ಪಡೀಲಿಕ್ಕೆ, ಸ್ವಲ್ಪನಾದರೂ ಸ್ಥಾನ ಪಡೀಲಿಕ್ಕೆ, ಅವರ ಮೈಂಡನ್ನು ಆಕ್ರಮಿಸ್ಕೊಳ್ಳಿಕ್ಕೆ, ಅದೆಲ್ಲ ಸುಮಾರು ಸುಮಾರು ಅರ್ಧ ಅರ್ಧ 30 ಲಕ್ಷ ಜನ ಏನೋ ನೋಡಿದ್ದಾರೆ ಅದನ್ನು ಅಂತ ಹೇಳ್ತಾ ಇದ್ದಾರೆ, ನೀವು ನೋಡ್ಬೋದು ಅದು. ಆ ಅಕ್ಸೆಪ್ಟೆನ್ಸ್ ಸ್ಪೀಚ್ ಪೂರ ಬರೆದ್ಬಿಟ್ಟು ಮೊಬೈಲ್ನಲ್ಲಿ ಇಟ್ಕೊಂಡು ಸುಮ್ಮನಾದೆ. ಆಮೇಲೆ ಬುಕ್ಕರ್ ಇವೆಂಟ್ಗೆ ಹೋಗೋದಕ್ಕೆ ಒಂದು 2 ಗಂಟೆ ಮೊದಲು ನಮ್ಮ ಏಜೆಂಟ್ಗೆ ತೋರಿಸ್ದೆ, ನೋಡು ನಾನು ಇದನ್ನ ಬರ್ದಿದ್ದೀನಿ ಆಯಿತಾ ಅಂತ ಹೇಳ್ಬಿಟ್ಟು. ಅವನೇನು ಮಾತಾಡಲಿಲ್ಲ, ಆಯಿತು ಮೇಡಮ್ ಅಂತ ಕೈ ಮುಗಿದು ಸುಮ್ಮನೆ ಆದರು ಅವರು. ಆಮೇಲೆ ನಾವು ಅಲ್ಲಿ ಬುಕ್ಕರ್ಗೆ ಹೋದರೆ ಎಲ್ಲ ರೌಂಡ್ ಟೇಬಲ್ಸು, ಡಿನ್ನರ್ ಜೊತೆ ಅದು ಅನೌನ್ಸ್ ಮಾಡೋದು. ಆಮೇಲೆ ಒಂದೊಂದು ಟೇಬಲ್ಗೂ ಕೂಡ ನಾವು 8 ಜನ ಏನೋ ಕೂತಿದ್ವಿ. ನಮ್ಮ ಹಿಂದೆ ನಾನು, ನನ್ನ 3 ಜನ ಮಕ್ಕಳು, ಆಮೇಲೆ ಕನಿಷ್ಕ ನಮ್ಮ ಏಜೆಂಟು, ದೀಪಾ ಭಾಸ್ತಿ, ಆಮೇಲೆ ನಮ್ಮ ಈ ಇವರು ಪಬ್ಲಿಷರು, ಇವರೆಲ್ಲ ಸೇರಿ 8 ಜನ ಒಂದು ಟೇಬಲ್ ಕೂತಿದ್ವಾ. ಒಂದೇ ಹಿಂದೆ ಬಂತು 8 ಜನ ನಿಂತಿರೋರು, ಕಪ್ಪು ಬಟ್ಟೆ ಧರಿಸಿ ಎಲ್ಲ ಎತ್ತರಕ್ಕೆ ಬೆಳ್ಳಗೆ ದೊಳ್ಳಗೆ ನಾವು ಮಹಾರಾಜರು ಅಂತ ಕೈ ಮುಗಿಬೇಕು ಅಂತ ಅವರು ಸಪ್ಲೈ ಮಾಡಕ್ ಬಂದು ನಿಂತಿರೋರು.
ಅವರು ಬಂದು ಒಂದೇ ಸರಿಗೆ ಪ್ಲೇಟ್ ಇಡ್ತಾರೆ, ಒಂದೇ ಸರಿಗೆ ಪ್ಲೇಟ್ ಎತ್ಕೊಂಡು ಹೋಗ್ತಾರೆ. ಒಬ್ಬೊಬ್ಬರದ್ದು ಒಂದೊಂದು ಸರಿ ಎತ್ತಂಗಿಲ್ಲ. ಹಂಗೆ ಏನೇನೋ ಕುತೂಹಲದ ಕಣ್ಣುಗಳಿಂದ ಅದೆಲ್ಲ ನೋಡ್ಕೊಂಡು ಏನು ನಡೀತಾ ಇದೆ ಅಂತ ಇರಬೇಕಾದ್ರೆ ಮೊದಲು ಬುಕ್ಕರ್ನವ್ರು ಬಂದರು, ಒಬ್ಬೊಬ್ರಾಗಿ ಬಂದರು, ಹೆಂಗೆ ಎವ್ಯಾಲ್ಯೂಯೇಷನ್ ಮಾಡ್ತೀವಿ ಅಂತ ಹೇಳಿದರು. ಆಮೇಲೆ ಎಲ್ಲರದ್ದು ಒಂದೊಂದು ಇದು ವಿಡಿಯೋ ತೋರಿಸಿದ್ರು ಚಿಕ್ಕ ಪುಟ್ಟದ್ದು ಏನೇನೋ ನಡೀತಾ ಇತ್ತು. ನಾವು ಯಾರಿಗೆ ಅದರಲ್ಲಿ ಇನ್ವಾಲ್ವ್ ಆಗ್ಲಿಕ್ಕಾಗತ್ತೆ? ನನಗಂತೂ ಇನ್ವಾಲ್ವ್ ಆಗ್ಲಿಕ್ಕಾಗಲಿಲ್ಲ. ಆಮೇಲೆ ಅವರು ಅದರ ಅಧ್ಯಕ್ಷರು, ಜೂರಿ ಕಮಿಟಿ ಅಧ್ಯಕ್ಷರು ಮ್ಯಾಕ್ಸ್ ಪೋರ್ಟರ್ ಬಂದು ನಿಂತರು. ಆಮೇಲೆ ಅವರು ಬಂದು ಇದು ಸುಮಾರು ಎಷ್ಟು ಕತೆಗಳು ಬಂದಿದ್ವು, ಏನಾಯಿತು ಅದೆಲ್ಲ ಹೇಳಿದರು. ಹೇಳಿದಾದಮೇಲೆ ಅವ್ರು ಹೇಳಿದರು, ಗಾಜಾ ಬಗ್ಗೆ ಒಂದು 5-6 ನಿಮಿಷ ಮಾತಾಡಿದ್ರು. ಹ್ಞೂ ಆಯಿತು ಅಂತ ಅಂದ್ಕೊಂಡ್ವಿ. ಅಷ್ಟರಲ್ಲಿ ಒಂದು ವಿಡಿಯೋ ಬಂತು ನಮ್ಮ ಮೊಬೈಲ್ಗಳಿಗೆ, ಎಲ್ಲರ ಮೊಬೈಲ್ಗಳಿಗೆ. ಏನು ಅಂದರೆ, ಒಬ್ಬ ಹೆಣ್ಮಗಳು ಇದರಲ್ಲಿ ಮೊಬೈಲ್ನಲ್ಲಿ ಕನ್ನಡವನ್ನು ಹಾಕ್ಕೊಂಡು, ಯುರೋಪಿಯನ್ ಹೆಣ್ಮಗಳು, ಅದನ್ನು ಅವಳು ಉಚ್ಚಾರ ಮಾಡೋದು, ಶುಭಾಶಯಗಳು ನಿಮಗೆ ಹಿಂಗಾಯ್ತು ಅಂತ ಅವಳು ಅದನ್ನ ನೋಡ್ಕೊಂಡು ಹೇಳೋದು. ಇದೇನಪ್ಪ ಇದು ಬೇರೆ ಈಗ ಯಾರಿಗೆ, ಆಮೇಲೆ ಪುರ್ಸೊತ್ತಾದಾಗ ನೋಡೋಣ ಅಂತ ಆಫ್ ಮಾಡಿ ಇಟ್ವಿ. ಮತ್ತೆ ಈಗ ಈವೆಂಟ್ ಏನಿದೆ ನೋಡೋಣ ಅಂತ. ಆಮೇಲೆ ಅವರು ಮ್ಯಾಕ್ಸ್ ಪೋರ್ಟರ್ ಬಂದು ಅಷ್ಟೆಲ್ಲ ಭಾಷಣ ಮಾಡಿ, and the prize goes to Heart Lamp ಅಂದ ತಕ್ಷಣ ಇವೆಲ್ಲ ಎಲ್ಲ ಸೇರಿ ಕುಂದಾಡಿ ಕೂಗಾಟ ಮಾಡಿ ಎಲ್ಲ ಇದು ಮಾಡಿದ ತಕ್ಷಣ ನಾನು ಹಾಗೆ ಕೂತಿದ್ದಾಗೆ ಸ್ವಲ್ಪ ನನ್ನ ಮೈಂಡೇ ಬ್ಲ್ಯಾಂಕ್ ಆಯಿತು. ಏನು ಹೇಳ್ತಾ ಇದ್ದಾರೆ, ನಾನು ಏನು ಕೇಳ್ತಾ ಇದ್ದೀನಿ ಅನ್ನೋದೇ ಅರ್ಥ ಆಗಲಿಲ್ಲ. ಆಮೇಲೆ ವಿತಿನ್ ಫ್ಯೂ ಸೆಕೆಂಡ್ಸ್ ನನಗೆ ಸ್ವಲ್ಪ ರಿಯಲೈಸ್ ಆಯಿತು. ನಾನು ಕೈಲಿದ್ದ ಮೊಬೈಲ್ ಎತ್ಕೊಂಡು ಹೋಗಿ ನಿಂತ್ಕೊಂಡು ಭಾಷಣ ಕೇಳೇ ಬಿಟ್ಟೆ ನಾನು, ಅದೇನು ಬರ್ತಿದ್ದೆ ಅದನ್ನು. ಆ್ಯಂಡ್ ಪ್ರೈಸ್ ನಮಗೆ ಕೊಟ್ಟರು. ಇಷ್ಟು ನಮ್ಮದು ಬುಕ್ಕರ್ ಕತೆ. ಎಲ್ಲ ರೀತಿಯ ಒಂದು ರೀತಿಯಲ್ಲಿ ಸಂಕಟಗಳು, ನೋವು, ಖುಷಿ, ಆನಂದ ಎಲ್ಲ ಆಯಿತು. ಆದರೆ ಬಟ್ ಅಟ್ that time ಅಲ್ಲಿ ನಾನು ಏನು ನಿಂತು ನಾನು ಇಂಡಿಯಾನ ರೆಪ್ರೆಸೆಂಟ್ ಮಾಡ್ತಾಯಿದ್ದೀನಿ ಅನ್ನೋದಿದೆಯಲ್ಲ, ಅದೇ ನನಗೆ ಮತ್ತು ಕನ್ನಡಕ್ಕೆ ಒಂದು ಸ್ಥಾನ ಸಿಕ್ಕಿದೆಯಲ್ಲ, ಅದೇ ನನಗೆ ಭಾಳ ಖುಷಿಯಾಗಿತ್ತು. ಅದಕ್ಕೆ ನಾನು ಹೇಳಿದೆ, this prize is not individual, ವೈಯಕ್ತಿಕವಾಗಿ ಬಂದಿರೋವಂಥ, it's A collective. ಒಂದು ಇದರ ಹಿಂದೆ ಇರ್ತಕ್ಕಂಥ ಅಪಾರ ಕೈಗಳು, ಅಪಾರ ಜನರ ಆಶೋತ್ತರಗಳು, ಅಪಾರ ತನಿಖೆಗಳು, ಇವುಗಳೆಲ್ಲ ಕೂಡ ಇದರ ಹಿಂದೆ ಇದೆ ಅನ್ನುವಂಥ ಮಾತನ್ನು ಎಲ್ಲರನ್ನ ನೆನಪಿಸ್ಕೊಂಡು ಸ್ಮರಿಸ್ಕೊಂಡು ಹೇಳಿದ್ದೆ ಆಯಿತು. ಭಾಳ ಅತ್ಯಂತ ಖುಷಿಯ ಕ್ಷಣ. ಮತ್ತು ಇಲ್ಲಿ ಕರ್ನಾಟಕದಲ್ಲೂ ಕೂಡ ಭಾಳ ಸಂಭ್ರಮ ಪಟ್ಟರು, ಇಡೀ ನಮ್ಮ ದೇಶದಲ್ಲೇ ಸಂಭ್ರಮ ಪಟ್ಟರು ಜನ ಎಲ್ಲೆಲ್ಲಿಂದ. ಮತ್ತು ಅವತ್ತಿನಿಂದ ಬುಕ್ಕರ್ ಅನೌನ್ಸ್ ಆದಾಗಿನಿಂದ ಬಹುಶಃ ನಾನು ಮೇ 20ಕ್ಕೆ ಅನೌನ್ಸ್ ಆಯಿತು, ಜೂನ್ ಜುಲೈ ಆಗ್ತಾ ಬಂತು. ನಾನು 3 ದಿನ ನೆಟ್ಟಗೆ ನನ್ನ ಮನೇಲಿಲ್ಲ. ಈಗ ನಾನು ಯಾವುದೇ ಇದನ್ನು ಅಕ್ಸೆಪ್ಟ್ ಮಾಡೋಕ್ಕಾಗ್ತಾ ಇಲ್ಲ ಇನ್ವಿಟೇಷನ್ಸ್. ಅದಕ್ಕೊಂದು ಟೀಮೇ ವರ್ಕ್ ಮಾಡ್ತಾ ಇದೆ. ಸೋಷಿಯಲ್ ಮೀಡಿಯಾ ಟೀಮ್ ಒಂದು, ಇವರ ನನ್ನ ಟ್ರಾವೆಲ್ ಪ್ಲ್ಯಾನ್ಸ್ ಒಂದು. ನನಗೂ ಸಡನ್ನಾಗಿ ನಾನೇನೋ ದೊಡ್ಡ ಮನುಷ್ಯಳಾಗ್ಬಿಟ್ಟಿದ್ದೀನಿ ಅಂತ ಟೀಮ್ಗಳೇ ಕೆಲಸ ಮಾಡ್ತಾ ಇವೆ ಅಂದರೆ ನನಗೆ ಇನ್ನೇನು ಮಾಡಬೇಕು, ಹೀಗಾಗಿ. ಬಟ್ ಅದು ಇದನ್ನು ಎಂಜಾಯ್ ಮಾಡೋ ಮನಸ್ಥಿತಿನೂ ಕೂಡ ಇದೆ. ನನಗೆ ಸ್ವಲ್ಪನೂ ಬಿಡುವಿಲ್ಲ ಅನ್ನುವಂಥ ಆತಂಕ ಕೂಡ ಇದೆ. ಇವೆಲ್ಲದರ ನಡುವೆ ಸುಮಾರು ಕರೀತಾರೆ, ಸುಮಾರು ಜನ ಕರೀತಾರೆ, ಎಲ್ಲ ಪ್ರೀತಿ ಮತ್ತು ಅಭಿಮಾನದಿಂದ ಕರೀತಾರೆ. ಆದರೆ ನನಗೆ ಎಲ್ಲ ಕಡೆಗಳಲ್ಲೂ ಕೂಡ ಹೋಗೋದಕ್ಕೆ ಆಗ್ತಾ ಇಲ್ಲ ನನಗೆ. ಮತ್ತು ಎಲ್ಲರ ಪ್ರೀತಿಯನ್ನು, ಎಲ್ಲರ ಅಭಿಮಾನವನ್ನು ಒಪ್ಕೊಳ್ಳಿಕ್ಕೂ ಸಾಧ್ಯ ಆಗ್ತಾ ಇಲ್ಲ. ಕೆಲವರು ಅರ್ಥ ಮಾಡ್ಕೊಳ್ತಾರೆ, ಕೆಲವರು ಅರ್ಥ ಮಾಡೋದಿಲ್ಲ. ಇವ್ರಿಗೆ ಜಂಬ ಬಂದಿದೆ, ಅದು ಬಂದಿದೆ, ಹಿಂಗೆ ಬಂದಿದೆ ಅಂತಾರೆ, ಈ ಥರದ್ದು. ಮತ್ತು ನನಗೆ ಹೇಗಾಗಿದೆ ಅಂದರೆ ಬಿಡುವಿಲ್ಲದೆ ಬೆಳಿಗ್ಗೆ 9 ಗಂಟೆಗೆ ಹೋಟೆಲ್ ಬಿಟ್ವು ನಾವು, ಅಲ್ಲಿಂದ ಇಲ್ಲಿವರೆಗೂ ಕಂಟಿನ್ಯೂಸ್ ಆಗಿ ಇದೇ ಪರಿಸ್ಥಿತಿ ಇದೆ ನನಗೆ. ಆ ಇಂಟರ್ವ್ಯೂ, ಈ ಇಂಟರ್ವ್ಯೂ, ಅಲ್ಲಿ ಬುಕ್ ಶಾಪ್, ಅಲ್ಲಿ ಸೈನಿಂಗು, ಅಲ್ಲಿ ಇನ್ನೊಂದು ಬುಕ್ ಶಾಪ್ ಸೈನಿಂಗು. ಆಮೇಲೆ ಈಗ ಇನ್ನೊಬ್ಬರು ಯಾರೋ ಬಂದು 5 ನಿಮಿಷದ ವಿಡಿಯೋ ತೆಗಿತೀವಿ ನಿಮ್ಮ ಹೋಟ್ಲಲ್ಲಿ ಅಂದರೆ ನಾನು ಕೈ ಮುಗಿದ್ಬಿಟ್ಟೆ, ದಯವಿಟ್ಟು ನನ್ನನ್ನು ಬಿಟ್ಬಿಡಿ ಇವತ್ತು, ಇಲ್ಲ ಇದ್ರೆ ನಾನು ನಡ್ಕೊಂಡೇ ಹಾಸನಕ್ಕೆ ಹೋಗ್ಬಿಡ್ತೀನಿ. ಹೀಗಾಗಿದೆ ಪರಿಸ್ಥಿತಿ. ಇದಷ್ಟೇ ಬುಕರ್ ಜರ್ನಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದು.
Thank you very much.